ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕರ್ನಾಟಕ ಪ್ರಾಂತ ರೈತ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ರಾಜ್ಯ ಉಪಾಧ್ಯಕ್ಷ ಪಿಆರ್ ಸೂರ್ಯನಾರಾಯಣ ಮಾತನಾಡಿ, ಸಾವಿರಾರು ಜನ ರೈತರು ಭೂಮಿಯನ್ನು ಕಳೆದುಕೊಂಡು ಬೀದಿಗೆ ಬಿದ್ದಂತಹ ಸಂದರ್ಭದಲ್ಲಿ ಧ್ವನಿ ಎತ್ತದಂತಹ ಸಂಘಟನೆ ಈಗ ಕೇವಲ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಒಬ್ಬರ ಹೆಸರನ್ನು ಹೇಳ್ತಾ ಹೋರಾಟ ನಡೆಸುತ್ತಿರುವ ರೈತ ಸಂಘಟನೆ ನಡೆಯ ಬಗ್ಗೆ ಬಹಳಷ್ಟು ಅನುಮಾನಗಳು ಕಾಡ್ತಿವೆ. ನಾವು ರಮೇಶ್ ಕುಮಾರ್ ಪರವಾಗಿ ಮಾತನಾಡ್ತಿಲ್ಲ. ರಮೇಶ್ ಕುಮಾರ್ ಸೇರಿದಂತೆ ಯಾರೇ ಬಲಾಢ್ಯರು ಕಾನೂನು ಬಾಹಿರವಾಗಿ ಜಮೀನು ಪಡೆದಿದ್ರೆ ನ್ಯಾಯಾಲಯದ ತೀರ್ಪುಗಳು ಹಾಗೂ ಸರ್ಕಾರದ ನೀತಿಗಳು ಏನಿದ್ವು ಕ್ರಮಗಳನ್ನು ಮುಂದುವರಿಸಿ ಒತ್ತುವರಿಯನ್ನು ತೆರವು ಮಾಡೋದಕ್ಕೆ ನಾವು ಬೆಂಬಲಿಸ್ತೇವೆ. ನಮ್ಮ ಸಂಘಟನೆ ವತಿಯಿಂದ ಯಾವುದೇ ವಿರೋಧ ಇಲ್ಲ. ಕಳೆದ 2 ವರ್ಷಗಳಿಂದ ರೈತರಿಗಾದಂತಹ ಅನ್ಯಾಯದ ವಿಚಾರದಲ್ಲಿ ಧ್ವನಿ ಎತ್ತಿದಂತಹ ಸಂಘಟನೆ ಇವತ್ತು ಕಾರ್ಪೊರೇಟ್ ನೀತಿಗಳನ್ನು ಬೆಂಬಲಿಸುವಂತಹ ನಿಟ್ಟಿನಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಿರುವಂತಹ ರೈತ ಸಂಘ ಹಾಗೂ ಅದರಲ್ಲಿ ಕೆಲಸ ಮಾಡ್ತಿರುವವರ ಬಗ್ಗೆ ಜಿಲ್ಲೆಯ ರೈತರು ಎಚ್ಚರಿಕೆಯಿಂದ ನೋಡ್ಕೋಬೇಕು ಅಂದರು.
ಅಥವಾ ಸಾವಿರಾರು ಜನ ರೈತರು ಬೀದಿಗೆ ಬಿದ್ದಾಗ ಅವರು ಒಂದು ಆತಂಕದ ಒಂದು ಇದಕ್ಕೆ ಹೋದಂತ ಸಂದರ್ಭದಲ್ಲಿ ಎಂದೂ ಕೂಡ ರೈತರ ಪರ ಧ್ವನಿ ಎತ್ತದಂತ ಒಂದು ಸಂಘಟನೆ ಇವತ್ತು ಈ ರೀತಿಯಾಗಿ ಒಂದು ವ್ಯಕ್ತಿಯ ವಿಚಾರದಲ್ಲಿ, ಅದು ಓಪನ್ ಆಗಿ ನಾವು ಮಾತಾಡ್ತೀವಿ, ಯಾರು ಶ್ರೀನಿವಾಸಪುರ ತಾಲೂಕಿನ ಮಾಜಿ ಶಾಸಕರೇನಿದ್ದಾರೋ ರಮೇಶ್ ಕುಮಾರ್ ಅಂತಕ್ಕಂಥ ಅವರ ವಿಚಾರದಲ್ಲಿ ಪದೇ ಪದೇ ಹೋರಾಟ ಏನು ಇವತ್ತು ನಡೆಸ್ತಾ ಇದ್ದಾರೋ, ಸೊ ಇದು ನಮಗೆ ಇವತ್ತು ಅನೇಕ ರೀತಿಯಾದಂಥ ಗುಮಾನಿಗಳಿಗೆ ಇವತ್ತು ಎಡೆ ಮಾಡುತ್ತೆ, ಆ ರೀತಿಯಾದಂತಹ ಒಂದು ಆಸ್ಪದವನ್ನು ಇವತ್ತು ಕಲ್ಪಿಸ್ತಾ ಇದೆ ಅಂತಕ್ಕಂಥ ಒಂದು ಇದು ನಮಗೆ ಇದಾಗ್ತಾ ಇದೆ. ಸೊ ಹಾಗಾಗಿ ಇದ್ರ ಹಿಂದೆ ಯಾರಿದ್ದಾರೆ ಅಂತಕ್ಕಂಥ ಅನುಮಾನಗಳು ಕೂಡ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ 2 ವರ್ಷಗಳಿಂದ ಎಂದೂ ಕೂಡ ನೀವು ಸಾವಿರಾರು ಜನ ರೈತರು ಬೀದಿಗೆ ಬಂದ್ರು, ರೈತರ ಮೇಲೆ ಕೇಸುಗಳಾದ್ವು, ಜೈಲಿಗೆ ಹೋದ್ರು. ಅಂದ್ರೆ ನೀವು ಒಂದು ರೈತ ಸಂಘ ಅಂತ ಹೇಳ್ಕೊಳ್ತಕ್ಕಂಥವ್ರು, ರೈತರ ಪರ ಇದ್ದೀವಿ ಅಂತ ಹೇಳ್ತಕ್ಕಂಥವ್ರು ಎಂದೂ ಕೂಡ ಬಾಯಿ ಬಿಚ್ಚಲಿಲ್ಲ. ನೀವು ಪದೇ ಪದೇ ತೆರವು ಕಾರ್ಯಾಚರಣೆ ಮುಂದುವರಿಸಬೇಕು, ಯಾರ ಬಲಾಢ್ಯರಿಗೆ ನೀವು ಎದುರ್ಕೊಂಡು ನಿಲ್ಸಿದ್ದೀರ ಅಂತಕ್ಕಂಥ ರೀತಿಯಲ್ಲಿ ಮಾತಾಡುವಂತ ಒಂದು ರೈತ ಸಂಘ ಇವತ್ತು ಈ ವಿಚಾರದಲ್ಲಿ ಪದೇ ಪದೇ ಹೋರಾಟ ಮಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು ಅನುಮಾನಗಳಿಗೆ, ಗುಮಾನಿಗಳಿಗೆ ಇವತ್ತು ಆಸ್ಪದ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಹಂಗಂತೇಳಿ ನಾವು ರಮೇಶ್ ಕುಮಾರ್ನ ನಾವು ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ರಮೇಶ್ ಕುಮಾರ್ ಅಂತವರು ಯಾರೇ ಒಂದು ಬಲಿಷ್ಠರು ಯಾರೇ ಆಗಿರ್ಲಿ, ಯಾರೇ ಕಾನೂನು ಬಾಹಿರವಾಗಿ ಮಾಡಿದ್ರೆ ಸೊ ಅದನ್ನ ಇವತ್ತು ಏನು ಕೋರ್ಟ್ನ ತೀರ್ಪುಗಳು ಅಥವಾ ಸರ್ಕಾರದ ನೀತಿಗಳೇನಿದಾವೋ ಆ ಕ್ರಮಗಳನ್ನ ಮುಂದುವರಿಸಿ ಅಂತವನ್ನ ತೆರವುಗೊಳಿಸಬೇಕು. ನಮ್ಮದು ಅದರಲ್ಲಿ ವಿರೋಧ ಇಲ್ಲ, ಅದಕ್ಕೆ ನಾವು ಸಪೋರ್ಟ್ ಇದ್ದೀವಿ, ನಮ್ಮ ಪ್ರಾಂತ ರೈತ ಸಂಘ ಸಪೋರ್ಟ್ ಇದ್ದೀವಿ. ಹಾಗಾಗಿ ಇವತ್ತು ಇಲ್ಲಿ ಇರುವ ಒಂದು ಗಂಭೀರವಾದಂತಹ ನಾವು ಪ್ರಶ್ನೆ ಎತ್ತಾ ಇರ್ತಕ್ಕಂಥದ್ದು, 2 ವರ್ಷಗಳಿಂದ ರೈತರಿಗೆ ಆದಂತ ಈ ಅನ್ಯಾಯದ ವಿಚಾರದಲ್ಲಿ ಎಂದೂ ಧ್ವನಿ ಎತ್ತದಂತಹ ಮತ್ತು ಇವತ್ತು ನಿರಂತರವಾಗಿ ಅಧಿಕಾರಿಶಾಹಿ ಪರ ಇವತ್ತು ನಿಂತು ಕಾರ್ಪೊರೇಟ್ ನೀತಿಗಳನ್ನು ಬೆಂಬಲಿಸುವಂತ ಈ ರೈತ ಸಂಘ ಏನಿದೆಯೋ ಅಂತ ಒಂದು ರೈತ ಸಂಘವನ್ನ ಇವತ್ತು ಅಂತ ಒಂದು ನಾಯಕತ್ವ ಅದನ್ನ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೋ ಆ ವ್ಯಕ್ತಿಗಳನ್ನ ಜಿಲ್ಲೆಯ ರೈತಾಪಿ ವರ್ಗ ಎಚ್ಚರಿಕೆಯಿಂದ ನೋಡಬೇಕು ಅಂತೇಳಿ ನಾವು ಎಚ್ಚರಿಸ್ತಾ ಇದ್ದೀವಿ. ಯಾಕಂದ್ರೆ ರೈತರ ಪರ ಅಂತೇಳಿ ಹೆಸರಿಟ್ಕೊಂಡು, ರೈತ ಸಂಘ ಅಂತೇಳಿ ಹೆಸರಿಟ್ಕೊಂಡು ರೈತರ ಪರ ಕೆಲಸ ಮಾಡದೆ ಕಾರ್ಪೊರೇಟ್ ನೀತಿಗಳ ಪರ ಕೆಲಸ ಮಾಡುವಂತ ಇಂಥ ಒಂದು ಸಂಘಟನೆ ಬಗ್ಗೆ ಎಚ್ಚರ ಇರಬೇಕು ಮತ್ತು ಯಾವುದೇ ರೀತಿಯಲ್ಲಿ ಅವರನ್ನ ಬೆಂಬಲಿಸಬಾರದು ಅಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಸ್ಪಷ್ಟವಾಗಿ
ಕರೀತಾರೆ. ಅದನ್ನ ಕೋಲಾರ ಜಿಲ್ಲೆಯಲ್ಲಿ ನಾರಾಯಣಗೌಡರ ಬನ ಅಂತ ಕರೀತಾರೆ. ಇವತ್ತು 2-2.5 ವರ್ಷಗಳಿಂದ ನಿರಂತರವಾಗಿ ಭೂಮಿಯ ವಿಚಾರದಲ್ಲಿ ಹೋರಾಟಗಳು ನಡೀತಾ ಇರುವಂತದ್ದು ತಮ್ಮೆಲ್ರಿಗೂ ಕೂಡ ಗೊತ್ತಿರುವಂತದ್ದು. ಈ ವಿಚಾರದಲ್ಲಿ ಪ್ರಥಮ ಬಾರಿ ಅಂದ್ರೆ ಮೊದಲ ಒಂದು ಹೆಜ್ಜೆಯಿಂದ ಹಿಡಿದು ಇಲ್ಲಿಯ ತನಕ ಕರ್ನಾಟಕ ಪ್ರಾಂತ ರೈತ ಸಂಘ ತೀವ್ರವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆ ಕ್ರಮವನ್ನ ನಾವು ಖಂಡಿಸ್ತಾ ಬಂದಿದ್ದೀವಿ. ಇದರಲ್ಲಿ ನಾವು ಬಲಾಢ್ರು ಅಥವಾ ಇನ್ನು ಬಡವರು ಅಂತಕ್ಕಂಥ ಸಂಬಂಧ ಅಲ್ಲ, ಸರ್ಕಾರ ರೈತರಿಗೆ ಭೂಮಿ ಕೊಟ್ಟಿರುವಂತದ್ದು. ಹಾಗಾಗಿ ಹೆಚ್ಚುವರಿಯಾಗಿ ಏನಾದರೂ ರೈತರು ಉಳುಮೆ ಮಾಡ್ತಾ ಇದ್ರೆ ಅದನ್ನ ಸರ್ಕಾರ ವಾಪಸ್ ಪಡೆದು ನಿರ್ಗತಿಕರಿಗೆ ಆ ಭೂಮಿಯನ್ನ ಹಂಚಬೇಕು ಅನ್ನೋದು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ನಿಲುವು. ಆದ್ರೆ ಈ ವಿಚಾರದಲ್ಲಿ ನಾರಾಯಣಗೌಡರ ಬನ ರೈತರ ಪರವಾಗಿಲ್ಲ, ಕೇವಲ ಅರಣ್ಯ ಇಲಾಖೆಯ ಅಧಿಕಾರಿಗಳ ಪರವಾಗಿ ಮತ್ತು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅವರು ಇಚ್ಛಾಶಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಅದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಎರಡನೇದು, ನಮ್ಮ ಸೂರ್ಯನಾರಾಯಣ ಹೇಳಿದ ರೀತಿಯಲ್ಲಿ ಇಲ್ಲಿ ನಮ್ಮ ತಾಲೂಕಿನಲ್ಲಿ 9ನೇ ತಾರೀಕು ಇದೇ ತಿಂಗಳು ನಡೆದಂತ ಘಟನೆ ಏನಿದೆ, ಆ ಘಟನೆಗೆ ಇಬ್ಬರು ಮೂಕ ಪ್ರೇಕ್ಷಕರಾಗಿ ನಿಂತಿದ್ದರಿಂದ ಈ ಘಟನೆ ಮುಂದುವರೆದಿದೆ ಅಂತಕ್ಕಂಥದ್ದು. ಈ ಘಟನೆ ಇಷ್ಟೊಂದು ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಗ್ಲಿಕ್ಕೆ ಕಾರಣ ಇವರಿಬ್ರು. ಒಂದನೇದು, ಪೊಲೀಸ್ ಇಲಾಖೆಗೆ ಇವರು ಪತ್ರವನ್ನ ಕೊಟ್ಟಿದ್ದಾರೆ, ನಾವು ಹೋರಾಟ ಮಾಡ್ತಾ ಇದೀವಿ, ನಮ್ಗೆ ರಕ್ಷಣೆ ಕೊಡಬೇಕು ಅಂತೇಳಿ. ಆ ವಿಚಾರದಲ್ಲಿ ಇಲ್ಲಿನ ಶ್ರೀನಿವಾಸಪುರ ತಾಲೂಕಿನ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಎರಡನೇದು, ತಹಸೀಲ್ದಾರ್ಗೂ ಕೂಡ ನಾವು ಮನವಿ ಪತ್ರವನ್ನ ಕೊಟ್ಟಿದ್ದೀವಿ, ನಮಗೆ ಇಲ್ಲಿ ಸ್ಥಳಾವಕಾಶ ಬೇಕು ಅಂತ ಹೇಳಿ ಅವರೇ ಮಾತಾಡ್ತಾ ಇದ್ದಾರೆ, ಯಾರು ನಾರಾಯಣಗೌಡರ ಬನ. ಹಾಗಾದ್ರೆ ಅವ್ರು ಕೊಟ್ಟಿರ್ಬೇಕಾದ್ರೆ ಅವರಿಗೆ ನೀವು ಸ್ಥಳಾವಕಾಶ ಕೊಡಬೇಕಾ ಬೇಡವಾ ಅಂತಕ್ಕಂಥದ್ದು ತೀರ್ಮಾನ ತಹಸೀಲ್ದಾರ್ಗೆ ಇರ್ತದೆ. ಆದ್ರೆ ಅದರಲ್ಲಿ ನೀವು ಕೊಟ್ಟಿದ್ದೀರಾ ಅಥವಾ ಕೊಟ್ಟಿಲ್ವಾ ಅಂತಕ್ಕಂಥದ್ದು ಅಲ್ಲಿ ಮುಚ್ಚಿಡ್ತಾ ಇದ್ದೀರಿ. ಆದ್ರೆ ಇಷ್ಟೆಲ್ಲ ಘಟನೆ ಆದ್ಮೇಲೆ ಲಾಸ್ಟಿಗೆ ಬಂದು ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ, ನೀವು ಯಾರು ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ, ನೀವು ಎದ್ದು ಹೋಗ್ಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ. ಅದು ಸರಿಯಲ್ಲ. ಆ ರೀತಿ ಏನಾದ್ರೂ ನೀವು ಪರ್ಮಿಷನ್ ಕೊಡದೇ ಅವ್ರು ಹೋರಾಟ ಮಾಡ್ತಾ ಇದ್ರೆ ಪ್ರಾರಂಭದಲ್ಲೇ ಪೊಲೀಸ್ ಇಲಾಖೆ ಅವ್ರನ್ನ ಕರೆಸಿ, ನೋಡ್ರಿ ನಾನು ಪರ್ಮಿಷನ್ ಕೊಟ್ಟಿಲ್ಲ, ಇವ್ರನ್ನ ಇಲ್ಲಿಂದ ವಾಪಸ್ ಕಳಿಸಿ ಅಂತ ಆರ್ಡರ್ ಮಾಡಬೇಕಾಗಿತ್ತು. ತಾಲೂಕು ದಂಡಾಧಿಕಾರಿಗಳಿಗೆ ಅವಕಾಶ ಇದೆ. ಅವರು ಈ ತಾಲೂಕಿನ ಸುಪೀರಿಯರ್ ಅವರು. ಅವ್ರು ಯಾಕೆ ಆ ಕೆಲಸ ಮಾಡಲಿಲ್ಲ? ಹಾಗಾಗಿ ಇವರಿಬ್ಬರು ಕೂಡ ಆ ಘಟನೆಗೆ ಪ್ರಮುಖ ಕಾರಣರು. ಇನ್ನು ಮುಂದೆ ನಮ್ಮ ಶ್ರೀನಿವಾಸಪುರ ತಾಲೂಕು ಮಾತ್ರ ಅಲ್ಲ, ಕೋಲಾರ ಜಿಲ್ಲೆಯಲ್ಲಿ ಈ ರೀತಿಯಾದಂತಹ ಒಂದು ಹೋರಾಟಗಾರರ ಮೇಲೆ ದಮನ ಮಾಡುವುದಾಗ್ಲಿ ಅಥವಾ ರೈತರನ್ನ ದಿಕ್ಕು ತಪ್ಪಿಸುವಂತ ಒಂದು ಹೋರಾಟಗಳನ್ನ ನಡೆಸುವುದಾಗ್ಲಿ ಈ ರೀತಿಯಾದ ಆಗಬಾರ್ದು ಅಂತಕ್ಕಂಥದ್ದು ಕರ್ನಾಟಕ ಪ್ರಾಂತ ರೈತ ಸಂಘದ ನಿಲುವು ಸರ್.
ಸರ್, ತಮ್ಮ.